ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to S M Kannada channel. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುರುನಲ್ಲೇ ಅಜ್ಜಿನ ಆಸ್ಪತ್ರೆಯಿಂದ ಕರ್ಕೊಂಬಂದಿರ್ತಾರೆ ಮನೆಗೆ. ಆಗ ಮೋನ ಕೇಳ್ತಾಳೆ, ರೀ ಅದ್ ಇದಕ್ಕಿದ್ದಂಗೆ ಅತ್ತೆಗೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಶಿವರಾಮೇಗೌಡ ಈ ಆಯಾಸ ಸುಸ್ತು ಸಂಕಟಕ್ಕೆ ತಲೆ ಸುತ್ತ ಬಿದ್ದೋದ್ರು ಅಂತ ಹೇಳಿದ್ರು ಡಾಕ್ಟ್ರು ಅಂತಾನೆ. ಆಗ ವಿನಂತಿ, ಅಯ್ಯೋ ಹಾಗಾದರೆ ಅಮ್ಮಮ್ಮನ ಪ್ರಾಣಕ್ಕೆ ಏನಾದರೂ ಅಪಾಯನಾ ಅಂತ ಕೇಳ್ತಾಳೆ. ಆಗ ಗೋವಿಂದ, ಬಿಡ್ತು ಅನ್ನು ವಿನಂತಿ, ಹಾಗೇನೂ ಇಲ್ಲ, ಅವನ್ನ ಸರಿಯಾದ ಟೈಮ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಏನೂ ಆಗಲಿಲ್ಲ ಅಂತಾನೆ. ಈಶ್ವರಿ, ಅಲ್ಲ ಮಾವ, ಅಷ್ಟು ಚೆನ್ನಾಗಿದ್ರು ಅತ್ತೆ, ಇದಕ್ಕಿದ್ದಂಗೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಶಿವರಾಮೇಗೌಡ, ಈ ಹೃದಯಕ್ಕೆ ರಕ್ತ ಚೆನ್ನಾಗಿ ಚಲಿಸ್ಬೇಕಲ್ವೇ, ಅದೇನಾದರೂ ತಕ್ಷಣಕ್ಕೆ ನಿಂತೋಗ್ಬಿಟ್ರೆ ಹಿಂಗಾಗುತ್ತಂತೆ, ಸರಿಯಾದ ಟೈಮ್ಗೆ ಅವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೋಗ್ಲಿಲ್ಲ ಅಂದರೆ ಅಪಾಯ ಆಗಿರೋದು ಅಂತ ಹೇಳಿದ್ರು ಅಂತಾನೆ. ಆಗ ಚಿತ್ರ, ಹಂಗಾದ್ರೆ ಈಗ ಏನಾದರೂ ಆಪ್ರೇಷನ್ ಮಾಡ್ಬೇಕಾ ದೊಡ್ಡಪ್ಪ ಅಂತ ಕೇಳ್ತಾಳೆ. ಆಗ ಶಿವರಾಮೇಗೌಡ, ಅಯ್ಯೋ ಪೆದ್ದ ಹುಡುಗಿ ಆಪ್ರೇಷನ್ ಏನಾದರೂ ಮಾಡಿದ್ರೆ ಈಗ ಇಷ್ಟು ಬೇಗ ಕಳಿಸ್ಕೊಟ್ಟವ್ರೆ, ಸದ್ಯಕ್ಕೆ ಚಿಕಿತ್ಸೆ ಮಾಡಿ ಕಳ್ಸೋರೆ, ಹಸಿ ಆರಾಮ್ ಮಾಡಿದ್ರೆ ಎಲ್ಲ ಆರಾಮಾಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಈಗ ಔಷಧಿ ಮಾತ್ರೆ ಕೊಟ್ಟವ್ರೆ, ಅದು ಖಾಲಿ ಆಗಿದ್ಮೇಲೆ ಇನ್ನೊಂದು ಕಿತ್ತ ಕರ್ಕೊಂಬರಕ್ಕೆ ಹೇಳೋರೆ ಅಂತ ಹೇಳ್ತಾನೆ ಗೋವಿಂದ. ಆಗ ಮೌನ, ರೀ ಹಂಗಾದ್ರೆ ಜೀವಕ್ಕೇನು ತೊಂದರೆ ಇಲ್ಲ ತಾನೇ ಅಂತಾಳೆ. ಹಂಗೇನಿಲ್ಲ, ಒಂದೆರಡು ದಿನ ಆ ಕಡೆ ಈ ಕಡೆ ಓಡಾಡಬಾರ್ದು, ಆಯಾಸ ಮಾಡ್ಕೋಬಾರ್ದು ಅಂತ ಹೇಳಿದ್ದಾರೆ ಅಂತಾನೆ. ಆಗ ಸಾವಿತ್ರಿನು, ಅವ್ವ ನೀನೇನು ಧೈರ್ಯ ಕೆಟ್ಬಿಡವ್ವ, ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ ಅಂತ ಅಳ್ತಾಳೆ. ಆಗ ಶಿವರಾಮೇಗೌಡನು, ಅವ್ವ ನಿಂಗೇನಾದರೂ ಆದ್ರೆ ನಾ ಜೀವಂತವಾಗಿರಕ್ಕಿಲ್ಲ ಕಣವ್ವ ಅಂತ ಅಳ್ತಾ ಇರ್ತಾನೆ. ಈ ಕಡೆ ಮೋಹನ ವಿದ್ಯಾ ಮುಖ ಮುಖ ನೋಡ್ಕೊಂಡು ವಿದ್ಯಾ ಹೇಳ್ತೀನಿ ಅಂತ ಸನ್ನೆ ಮಾಡ್ತಾ ಇರ್ತಾಳೆ. ಮಾವಯ್ಯ ಅದು ಅಂತ ಹೇಳಕ್ ಹೊರಡ್ತಾಳೆ. ಆಗ ಮೋಹನ, ನೀ ನನ್ನ ಜೊತೆ ಬಾ ವಿದ್ಯಾ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಆಗ ಮೋಹನ, ಬೇಡ, ನಿನ್ ಮನ್ಸಲ್ಲಿ ಓಡ್ತಾ ಇರೋದು ಅದೇ ತಾನೇ, ಅದಕ್ಕೆ ಹೇಳಿದ್ದು ಬೇಡ ಅಂತ ಅಂತಾಳೆ. ನೋಡು, ಈ ವಿಚಾರ ಹೇಳೋ ಸಮಯ ಇದಲ್ಲ, ಹಂಗಾಗಿ ನೀನು ಸುಮ್ಕೆ ಇರೋದೇ ಒಳ್ಳೇದು ಅಂತಾಳೆ. ಆಗ ವಿದ್ಯಾ, ಅಲ್ಲ ಅತ್ತೆ, ಆದ್ರೆ ನೀವು ಅಂತಾಳೆ. ಆಗ ಮೋಹನ, ಇಲ್ಲದೆ ಇರೋ ಜೀವಕ್ಕೋಸ್ಕರ ಇರೋ ಜೀವಕ್ಕೆ ತೊಂದರೆ ಕೊಡೋದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಅಂತಾಳೆ. ಈ ಕಡೆ ಅಜ್ಜಿಗೆ ಎಚ್ಚರ ಆಗುತ್ತೆ. ಆಗ ಶಿವರಾಮೇಗೌಡ ಎಲ್ಲರೂ ಸೇರಿ ಎದ್ದು ಕೂಡಿಸಿ, ಅಮ್ಮ ನೀ ಆರಾಮಾಗಿದೆಯಾ ಅಲ್ವೇ, ನಿಂಗೆ ಈಗ ಆಗಿರೋದು ನೋಡಿ ನಂಗೆ ಜೀವನೇ ಹೋದಂಗೆ ಆಯಿತು ಅಂತ ಅಳ್ತಾ ಇರ್ತಾನೆ. ಆಗ ಸಾವಿತ್ರಿನೂ, ಅವ್ವ ನೀ ಕುಸ್ತು ಬಿದ್ದಿರೋದು ನೋಡಿ ಮನೆಯವರೆಲ್ಲ ಗಾಬರಿ ಆಗ್ಬಿಟ್ಟಿದ್ವಿ, ಇಲ್ಲಿ ನೋಡು ಈಗಲೂ ಎಲ್ಲರೂ ಎಷ್ಟು ಭಯ ಬಿದ್ದವ್ರೆ ಅಂತಾಳೆ. ಆಗ ಅಜ್ಜಿ, ಅಯ್ಯೋ ಹುಚ್ಚವ್ವ, ಹುಟ್ಟದವರೆಲ್ಲ ಭೂಮಿ ಮೇಲೆ ಗೂಡು ಕಟ್ಕೊಂಡು ಇರಕ್ಕಾಗದೆ, ಎಲ್ರು ಒಂದಲ್ಲ ಒಂದಿನ ಹೋಗೇಬೇಕಲ್ವೇ ಅಂತಾಳೆ. ಆಗ ಭದ್ರಗೌಡ, ಏ ಅಮ್ಮಮ್ಮ ಬಿಡ್ತು ಅಣ್ಣು, ಹಂಗೆಲ್ಲ ನೀ ಏನೇನೋ ಮಾತಾಡ್ಬೇಡ ಅಂತಾನೆ. ಆಗ ಅಜ್ಜಿ, ಅಲ್ಲೇನೋ ಭದ್ರ, ಊರು ಹೋಗಂತದೆ ಕಾಡು ಬಾ ಅಂತದೆ, ಇನ್ನೇಟ್ ದಿನ ಇರ್ತೀನೋ ಏನೋ, ಜೀವನದಲ್ಲಿ ಎಲ್ಲ ನೋಡಾಗದೆ, ಮಕ್ಕಳು ಮೊಮ್ಮಕ್ಕಳು ಸೊಸೆಯರು ಎಲ್ಲರನ್ನೂ ನೋಡಾಗಿದೆ, ಇನ್ನೇನು ನೋಡೋದಿದೆಯಲ್ಲ ನಂದು ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡ, ಅವ್ವ ಹಂಗೆಲ್ಲ ಮಾತಾಡ್ಬೇಡವ್ವ, ನೀ ಇನ್ನೂ ಹತ್ತಾರು ವರ್ಷ ಬದುಕಿದ್ದು ನಮಗೆಲ್ಲ ದಾರಿ ತೋರಿಸ್ಬೇಕು ಅಂತಾರೆ. ಆಗ ಅಜ್ಜಿ, ಕಾಲದಿಂದಲೂ ನೀನು ಎಮ್ ಎಲ್ ಎ ಆಗಬೇಕು ಅಂತ ನೋಡಬೇಕು ಅನ್ಕೊಂಡಿದ್ದೆ, ಆದರೆ ನೀನು ಮಂತ್ರಿಯಾಗಿ ನನ್ನ ಆಸೆನ ಈಡೇರಿಸ್ಬಿಟ್ಟೆ. ಈಗ ನನಗಿರೋದು ಒಂದೇ ಆಸೆ ಕಣ್ಲಾ, ಅದು ನನ್ನ ಭದ್ರನ್ ಮಗನ್ ನೋಡಬೇಕು ಅನ್ನೋದು ಅಂತಾಳೆ. ಆಗ ಕೋಟ್ಲೆ, ಬರೀ ಅಣ್ತಮ್ಮನ ಮೊಮ್ಮಗನ್ ನೋಡ್ ಮಗನ್ ನೋಡಿದ್ರೆ ಆಯ್ತೆ, ನನ್ನ ಮದುವೆ ನೋಡೋಕ್ಕಿಲ್ವೇ ಅಂತ ತಮಾಷೆ ಮಾಡ್ತಾನೆ. ಅಜ್ಜಿ, ಹೆಣ್ ಸಿಕ್ಕರೆ ಯಾರಾದರೂ ಒಪ್ಪಿದ್ರೆ ಮಾಡೋಣ ಬಿಡ್ಲಾ ಅಂತಾರೆ.
ಅದನ್ನೆಲ್ಲ ಕೇಳಿಸ್ಕೊಂಡು ಈಶ್ವರಿ, ಲೇ ಮುದಿಗೂಬೆ, ಬರೀ ಅವನ ಮಕ್ಕಳನ್ನ ಮಾತ್ರ ನೋಡ್ಬೇಕಾ? ನನ್ನ ಮೊಮ್ಮಕ್ಕಳನ್ನ ನೋಡೋ ಆಸೆ ನಿನ್ಗಿಲ್ವಾ? ಯಾಕಾದ್ರೂ ಬಂದು ನೀ ಆಸ್ಪತ್ರೆಯಿಂದ ಅಲ್ಲಿ ನೆಗೆದು ಬಿದ್ದು ಹೋಗ್ಬೇಕಾಗಿತ್ತು ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಆಗ ಮೋಹನ ಬಿಸಿನೀರು ತಂದು ಕೊಡ್ತಾಳೆ ಅಜ್ಜಿಗೆ ಕುಡಿಯೋಕೆ. ಆಗ ಅಜ್ಜಿ, ಅದು ಸರಿ, ಡಾಕ್ಟ್ರ್ ಏನಂದ್ರು ಅಂತ ಕೇಳ್ತಾರೆ. ಆಗ ಮೋಹನ ಮತ್ತೆ ವಿದ್ಯಾನ್ ಮುಖನೇ ಚೇಂಜ್ ಆಗಿಬಿಡುತ್ತೆ. ಇದನ್ನೆಲ್ಲ ಗಮನಿಸಿ ಈಶ್ವರಿ ಈ ಮೂಡ ಮೂರಡಿ ಮುಖ ಕಿವುಚ್ತಾಳೆ. ಅಕ್ಕ ನೋಡಿದ್ರೆ ಹಿಂಗೆ ಆಡ್ತಾ ಇದ್ದಾರೆ, ಸೈಡ್ಗೆ ಹೋಗಿ ಏನೋ ಮಾತಾಡ್ಕೊಂಡ್ ಬಂದ್ರು, ಇಬ್ರು ಸೇರ್ಕೊಂಡು ಏನೋ ನಡೆಸ್ತವ್ರಲ್ಲ ಅಂತ ಅನ್ಕೋತಾ ಇರ್ತಾಳೆ. ಆಗ ವಿದ್ಯಾ ಅಮ್ಮ ಅದು ಅಂತ ಹೇಳ್ತಾ ಇರ್ತಾಳೆ. ಆಗ ಮೋಹನ ಅದು ಅತ್ತೆ ಎಲ್ಲ ಚೆನ್ನಾಗಿದೆ ಅಂತೆ, ಮರು ಮಗು ಆರೋಗ್ಯ ಎಲ್ಲ ಚೆನ್ನಾಗಿದೆ ಅಂತೆ ಅಂತ ಹೇಳ್ತಾಳೆ. ಅಜ್ಜಿ ಸದ್ಯ ಎಲ್ಲ ಒಳ್ಳೇದಾತಲ್ಲ, ನಂಗೆ ಅಷ್ಟೇ ಸಾಕು ಬಿಡವ್ವ ಅಂತಾಳೆ. ಆಗ ಶಿವರಾಮೇಗೌಡ ಮೋಹನ ಡಾಕ್ಟ್ರು ಮತ್ತೇನು ಹೇಳಿದ್ರು ಅಂತ ಕೇಳ್ತಾನೆ. ಆಗ ಮೋಹನ ಇನ್ನೇನಿಲ್ಲ ರೀ, ಮಗು ಬೆಳವಣಿಗೆ ಚಂದಕ್ಕಾಗ್ಲಿ ಅಂತ ಟಾನಿಕ್ ಮತ್ತೆ ಮಾತ್ರೆ ಬರ್ಕೊಟ್ಟವ್ರೆ, ತಿಂಗಳಿಗೆ ಒಂದ್ಸಲ ಸ್ಕ್ಯಾನಿಂಗಿಗೆ ಬರಬೇಕು ಅಂತ ಹೇಳಿದ್ದಾರೆ ಅಂತಾಳೆ. ಆಗ ಅಜ್ಜಿ ಭದ್ರ ಈಗಲೇ ಮುನೇಶ್ವರನ್ ಗುಡಿಗೆ ಹೋಗ್ಬಿಟ್ಟು ಹುಂಜಾನ ಬಲಿ ಕೊಟ್ಟು ಬಂದ್ಬಿಡ್ಬಿಡ್ ಬಂದ್ಬಿಡು ಅಂತಾರೆ. ಆಗ ಭದ್ರ ಸರಿ ಅಮ್ಮಮ್ಮ ಬಲಿ ಕೊಟ್ಟು ಬರ್ತೀನಿ, ಹಂಗೆಯ ನಿಂಗೂ ಹುಷಾರಾಗ್ಲಿ ಅಂತ ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತಾನೆ. ಆಗ ಶಿವರಾಮೇಗೌಡ ಸರಿ ಎಲ್ರು ನಡೀರಿ, ಅವ್ವ ಒಟ್ಟು ವಿಶ್ರಾಂತಿ ತಗೊಲಿ ಅಂತ ಎಲ್ರು ಹೊರಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಎಲ್ರು ಹೋಗಿದ ತಕ್ಷಣ ಈಶ್ವರಿ ವಿದ್ಯಾನ್ ಮುಖನ ಗಮನಿಸ್ತಾ ಇರೋದನ್ನ ನೋಡಿ ಮೋಹನ, ವಿದ್ಯಾ ಸರಿ ಹೆಂಗ್ಸು, ಡಾಕ್ಟ್ರ್ ಏನು ಹೇಳಿದ್ರು ಜಾಸ್ತಿ ಓಡಾಡಬಾರ್ದು, ಸುಧಾರಿಸ್ಕೋಬೇಕು ಅಂತ ಹೇಳಿದಾರೆ ತಾನೆ, ಹೋಗು ರೆಸ್ಟ್ ಮಾಡು ಅಂತ ಕಳಿಸ್ತಾರೆ. ಈ ಕಡೆ ವಿದ್ಯಾ ತನ್ನ ಸೆಡ್ಡಲ್ಲಿ ಕೂತ್ಕೊಂಡು ಈ ಒಂದು ಸುಳ್ಳು ಎಷ್ಟು ದಿನ ಚುಚ್ಚೋದು ನಂಗೆ, ನನ್ನನ್ನು ಯಾವ ದಿಕ್ಕಿಗೆ ಹೋಗಿ ತಗೊಂಡು ನಿಲ್ಲಿಸ್ತದೋ ಅದು ಗೊತ್ತಿಲ್ಲ ಅಂತ ಅಳ್ತಾ ಮಲ್ಕೋತಾಳೆ. ಈ ಕಡೆ ಭದ್ರ ಅಮ್ಮಮ್ಮನ ಹತ್ರ ಹೋಗಿ ಎಬ್ಸಿ ಕೂರಿಸ್ತಾರೆ. ಆಗ ಕ್ವಾಟ್ಲೇನು ಭದ್ರನು ಊಟ ತಗೊಂಬಂದಿರ್ತಾರೆ. ಆಗ ಅಜ್ಜಿ ನೀವು ಯಾಕ್ರೆಲ್ಲ ಊಟ ತರಕ್ ಹೋದ್ರಿ ಅಂತಾರೆ. ಭದ್ರ ಅಮ್ಮಮ್ಮ ಸುಮ್ಕೆ ತಿನ್ನು ಅಂತ ಊಟ ಮಾಡಿಸ್ತಾನೆ. ಈ ಕಡೆ ಮಲಗಿರೋ ವಿದ್ಯಾ ಸಡನ್ ಆಗಿ ಎದ್ದು ಕೂತ್ಕೊಂಡ್ಬಿಡ್ತಾಳೆ ಬೆಚ್ಚ ಬಿದ್ದು. ಕಂಡಿದ್ ಕನ್ಸೆಲ್ಲ ಕಲ್ ಮೇಲೆ ಬಿತ್ತನೆ ಮಾಡ್ದಂಗೆ ಆಗೋಯ್ತು ಅಂತ ಅನ್ಕೋತಾಳೆ. ಈ ಕಡೆ ಮೋಹನ ಮತ್ತೆ ಚಂಪಾ ಅಮ್ಮಮ್ಮನ ರೂಮಿಗೆ ಬಂದಿರ್ತಾರೆ. ಆಗ ಮೋಹನ ಅವಳ ಮೈ ಒರೆಸ್ತಾ ಇರ್ತಾಳೆ ಬಟ್ಟೆ ತಗೊಂಡು. ಅತ್ತೆ ಕೋಳಿ ಕೂಗೋಕ್ಕಿಂತ ಮುಂಚೆ ಹೀಗೆ ಎದ್ದು ಕೂತ್ಕೊಂಡ್ರೆ ಹೇಗೆ ಅಂತಾಳೆ. ಆಗ ಅಜ್ಜಿ ಅಭ್ಯಾಸ ಕಣೆ, ಇದೆಲ್ಲ ನೀನು ಯಾಕೆ ಮಾಡಕ್ಕೆ ಹೋಗ್ತಿ ಅಂತಾರೆ. ಆಗ ಮೋಹನ ಅತ್ತೆ ನೀವು ಸುಮ್ಕೆ ಇರಿ ಅಂತ ಹೇಳಿ ಅವಳ ಮೈ ಮುಖ ಎಲ್ಲ ಒರೆಸ್ಬಿಟ್ಟು ಹೋಗ್ತಾರೆ. ಈ ಕಡೆ ಮೋಹನ ಮತ್ತೆ ವಿದ್ಯಾ ಹೊರಗಡೆ ಸಿಕ್ಕಿರ್ತಾರೆ. ಆಗ ಅನಾಹುತ ತಪ್ಸೋಕೆ ಸತ್ಯ ಮುಚ್ಚಿಟ್ಟಿದ್ರು ಕೂಡ ಮನ್ಸಲ್ಲಿರೋ ಆತಂಕ ಭಯ ಇನ್ನೂ ದೂರ ಆಗಿಲ್ಲ ಅಂತಾಳೆ ಮೋಹನ. ಆಗ ವಿದ್ಯೆ ನನಗೆ ಸಂಕಟ ನೋವು ಆಗ್ತಾ ಇದೆ ಅತ್ತೆ, ಸತ್ಯನ ಮುಚ್ಚಿಟ್ಕೊಂಡಿರೋದಕ್ಕೆ, ತಿರ್ಗಾ ಆಗ ಆಗೋದು ಬೇಡ, ಎಲ್ಲಕ್ಕಿಂತ ಹೆಚ್ಚಾಗಿ ವಿಷಯದಲ್ಲಿ ಅಟ್ಟಿಯವ್ರ ಮುಂದೆ ನೀವು ಕೆಟ್ಟವ್ರಾಗೋದು ನಂಗೆ ಇಷ್ಟ ಇಲ್ಲ ಅತ್ತೆ ಅಂತಾಳೆ. ಸುಳ್ಳನ್ನ ಹೆಚ್ಚು ದಿನ ಮುಚ್ಚಿಡೋದಕ್ಕೆ ಸಾಧ್ಯನೇ ಇಲ್ಲ ಅತ್ತೆ ಅಂತಾಳೆ. ಆಗ ಮೋಹನ ಇರ್ಬೋದು, ಆದರೆ ಇವತ್ತು ಅತ್ತೆ ಪರಿಸ್ಥಿತಿ ನೀನು ನೋಡಿದ್ಯಾ ಅಲ್ವೇ, ಅಂಥದ್ರಲ್ಲಿ ಈ ವಿಷಯ ಏನಾದರೂ ಹೇಳಿದ್ರೆ ಹಟ್ಟಿಲಿ ಅಲ್ಲೋಲ ಕಲ್ಲೋಲನೇ ಆಗಿರೋದು. ನಿನ್ನ ಹೊಟ್ಟೆಯಲ್ಲಿ ಜೀವ ಇಲ್ಲ ಅಂತ ಗೊತ್ತಾದರೆ ಈ ಹಟ್ಟಿಲಿ ಒಂದು ಜೀವನೇ ಹೋಗಿರೋದು. ಅತ್ತೆಯವರ ಆಸೆ, ಈ ಹಟ್ಟಿಯವ್ರ ಕನಸುಗಳನ್ನೆಲ್ಲ ಯೋಚನೆ ಮಾಡಿನೇ ಇವತ್ತು ಈ ನಿರ್ಧಾರ ತಗೊಂಡಿದ್ದು ಅಂತಾರೆ.
ಆಗ ವಿದ್ಯಾ, ಅತ್ತೆ ಆದರೆ ಸತ್ಯ ಆಚೆ ಬಂದಿದ್ದ ದಿನ ಭೂಕಂಪನೆ ಆಗೋಗ್ತದೆ ಅತ್ತೆ ಅಂತಾಳೆ. ಮೋಹನ, ಸತ್ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ನೀನು ಬಸ್ರಿ ಅನ್ನೋದೇ ಸತ್ಯ. ಟೈಮ್ ಬಂದಾಗ ತಾನಾಗೆ ಎಲ್ರಿಗೂ ಗೊತ್ತಾಗುತ್ತೆ ಬಿಡು. ಆದರೆ ಅವತ್ತು ಏನು ಬೇಕಾದರೂ ಆಗ್ಬೋದು. ಆದರೆ ಅವತ್ತು ಏನೇ ಬಂದರೂ ಸ್ವೀಕರಿಸೋ ಧೈರ್ಯ ನಿನಗಿರಬೇಕು ಅಷ್ಟೇಯ ಅಂತಾಳೆ. ವಿದ್ಯಾ, ಅದು ಅತ್ತೆ ಹಾಗಲ್ಲ ಅಂತಾಳೆ. ಆಗ ಮೋಹನ, ಒಂದು ತಿಳ್ಕೊ, ನಾನು ಎಲ್ಲ ವಿಷಯದಲ್ಲೂ ನಿನ್ನ ಪರವಾಗಿ ನಿಂತ್ಕೊತಿದ್ದೆ. ಆದರೆ ಈ ವಿಚಾರದಲ್ಲಿ ನಿನ್ನನ್ನಾಗಲಿ ನಿಮ್ಮ ಅಟ್ಟಿಯವ್ರನ್ನಾಗಲಿ ಯಾವುದೇ ಕಾರಣಕ್ಕೂ ಕ್ಷಮಿಸೋಕ್ಕಿಲ್ಲ. ಈ ಹಟ್ಟಿಯಲ್ಲಿ ಇನ್ನೊಂದು ಅನಾಹುತ ಆಗಬಾರ್ದು ಅಂದರೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಈ ಕ ಗುಟ್ಟನ್ನು ಕಾಯ್ಕೋಬೇಕು ಅಷ್ಟೇಯ ಅಂತಾಳೆ. ಹಂಗೆ ಹೇಳ್ಬಿಟ್ಟು ಹೊರಟ್ಬಿಡ್ತಾಳೆ ಮೋಹನ. ಆಗ ವಿದ್ಯಾ ಅಳ್ತಾ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಈ ಕಡೆ ಅಜ್ಜಿ ಎಲೆ ಅಡಿಕೆ ತಿಂತಾ ಕೂತ್ಕೊಂಡಿರ್ತಾರೆ. ಆಗ ಭದ್ರನೂ ಅಲ್ಲಿಗೆ ಬರ್ತಾನೆ. ಮೋಹನ ತರಕಾರಿ ಹೆಚ್ಚ್ತಾ ಕೂತ್ಕೊಂಡಿರೋದನ್ನ ನೋಡ್ತಾನೆ. ಭದ್ರ ಮನಸ್ಸಲ್ಲೇ ಮಗಿ ಬಗ್ಗೆ ತಿಳ್ಕೊಬೇಕು, ಆದರೆ ಇವ್ರ ತಾವ ಹೆಂಗೆ ಕೇಳೋದು ಅನ್ಕೋತಾ ಇರ್ತಾನೆ. ಆಗ ಅಜ್ಜಿನೂ ಆ ಕಡೆ ಕೂತ್ಕೊಂಡಿರೋದನ್ನ ನೋಡಿ, ಹಾಂ ಇದಕ್ಕೆಲ್ಲ ನಮ್ಮ ಕಾಗೆ ಮುದುಕಿನೇ ಸರಿ ಅಂತ ಅಜ್ಜಿ ಹತ್ರ ಹೋಗ್ತಾನೆ. ಅಮ್ಮಮ್ಮ, ಡಾಕ್ಟ್ರು ನಿನಗೆ ಮಾತ್ರೆ ಕೊಟ್ಟಿದ್ರು ನೀ ಎಲೆ ಅಡಿಕೆ ಹಾಕಿ ಕೂತ್ ಹಾಕೊಂಡು ಕೂತ್ಕೊಂಡಿದ್ಯಲ್ಲ, ನಿಂಗೆ ಯಾರು ಹೇಳೋರು ಕೇಳೋರು ಇಲ್ವೇ ಅಂತಾನೆ. ಆಗ ಅಜ್ಜಿ, ಹಾಂ ಅದ್ರ ಪಾಡಿಗೆ ಅದು, ಇದ್ರ ಪಾಡಿಗೆ ಇದು ಕಣಂತೆ ಬಿಡು ಅಂತಾಳೆ. ಅಲ್ಲ ಅಮ್ಮಮ್ಮ ಅಂತಿರ್ತಾನೆ. ಆಗ ಅಜ್ಜಿ, ಏನೋ ಹೊಸಿ ಸುಸ್ತು ಸಂಕಟ ಅನ್ನೋ ಕಾರಣ ಇಟ್ಕೊಂಡು ಅಡಿಕೆ ಹಾಕೋಬಾರ್ದು ಅಂತ ಹೇಳಕ್ ಬಂದ್ರೆ ಸರಿ ಇರಕ್ಕಿಲ್ಲ ಅಂತಾರೆ. ಭದ್ರ, ಅಯ್ಯೋ ನಿನ್ನ ಆಸೆಗೆ ನಾನ್ಯಾಕೆ ಅಡ್ಡ ಬರಲಿ ಅಮ್ಮಮ್ಮ, ಎಲೆ ತರಲೆ ಅಂತಾನೆ. ಆಗ ಅಜ್ಜಿ, ಬೇಡ ಕಣ್ಲಾ, ಕ್ವಾಟ್ಲೆ ಕೈಲಿ ತರ್ಸ್ಕೊಂಡಿದ್ದೀನಿ. ಇದೇನಿದು ಇವತ್ತು ಗಾಳಿ ಈ ಕಡೆ ಬೀಸ್ದಂಗದೆ, ನಿನ್ ಧ್ವನಿ ಕೇಳಿದ್ರೆ ಏನೋ ಮಸ್ಕ ಹೊಡಕ್ ಬಂದಂಗಿದೆ ಅಂತಾರೆ. ಯಾಕಮ್ಮ ಅಮ್ಮ ನೀ ಯಾವತ್ತುವೇ ನಾನು ನಿನ್ನ ಹತ್ರ ಮಾತಾಡೋದೇ ಇಲ್ಲ ಅನ್ನೋಂಗೆ ಮಾತಾಡ್ತಿದ್ದಿ ಅಂತಾನೆ ಭದ್ರ. ಆಗ ಅಜ್ಜಿ, ಮಾತಾಡ್ತೀಯಪ್ಪ, ಆದರೆ ನಿನ್ಗೇನಾದ್ರೂ ತಿಳ್ಕೊಬೇಕು ಅಂದಾಗ ನಿನ್ ರಾಗ ನಿನ್ ಧ್ವನಿನೇ ಬದಲಾಗ್ಬಿಡ್ತದಲ್ಲಪ್ಪ. ಅದು ಸರಿ, ಈಗ ಯಾಕೆ ಬಂದಿದ್ಯಾ ಅಂತ ನೇರವಾಗಿ ವಿಷಯಕ್ಕೆ ಬಂದ್ಬಿಡು ಅಂತಾರೆ. ಆಗ ಭದ್ರ, ಆಹಾ ಕಾಗೆ ಮುದುಕಿ ಬೆರಳು ತೋರಿಸಿದ್ರೆ ಹಸ್ತಾನೆ ನುಂಗ್ಬಿಡ್ತೀಯ ಅಲ್ವೇ ಅಂತಾನೆ. ನಮ್ಮಮ್ಮ ಒತ್ತಾರನೇ ಅವಳನ್ನ ಕರ್ಕೊಂಡು ಸ್ಕ್ಯಾನಿಂಗ್ ಕರ್ಕೊಂಡು ಹೋಗಿದ್ರಲ್ವಾ, ಅದಕ್ಕೆ ಅವ್ರನ್ನೆಲ್ಲರನ್ನು ಕರೆದು ಮಗ ಹೆಂಗದೆ ಅಂತ ಕೇಳು ಅಂತಾನೆ. ಆಗ ಅಜ್ಜಿ, ಅದನ್ನೆಲ್ಲವ ಆಸ್ಪತ್ರೆಯಿಂದ ಬಂದ ಕೂಡಲೇ ಹೇಳಿದ್ರಲ್ಲ, ಅಲ್ಲಿ ನೀನು ಇದ್ದೆ ಅಲ್ವಾ ಅಂತಾರೆ. ಆಗ ಭದ್ರ, ಅದಲ್ಲ ಮಾಮ, ಇನ್ನೂ ಹೆಚ್ಚಿಗೆ ವಿಚಾರ ಕೇಳು ಅಂತಾನೆ. ಆಗ ಅಜ್ಜಿ, ಹೆಚ್ಚಿಗೆ ವಿಚಾರ ಅಂದರೆ ಇನ್ನು ಏನಪ್ಪ ಗೊತ್ತಾಗಬೇಕು ನಿಂಗೆ ಅಂತಾಳೆ. ಆಗ ಭದ್ರ, ಅದು ಅದು ಅದೇ ಅಮ್ಮಮ್ಮ, ಅವಳ ಹೊಟ್ಟೆಲಿರೋ ಮಗ ಗಂಡ ಹೆಣ್ಣ ಅಂತ ತಿಳ್ಕೊಳ್ಳೋಕ್ಕೆ ಅಂತಾನೆ. ಆಗ ಅಜ್ಜಿ, ಎಲ್ಲ ಎಡವಟ್ಟು ನನ್ನ ಮಗನೇ, ಅದನ್ನೆಲ್ಲವ ಯಾವ ಆಸ್ಪತ್ರೆಯಲ್ಲಿ ಹೇಳಾರು ಸರಿ, ಇದನ್ನೆಲ್ಲ ತಿಳ್ಕೊಂಡು ನಿನ್ಗೇನಾಗಬೇಕಾಗಿದೆ ಅಂತಾಳೆ. ಅದರಲ್ಲೇನಿಲ್ಲ ಕೇಳೋದು, ನಿನ್ನ ಮಗನಾಗಿ ನಿಮ್ಮ ತಾತನೇ ಹುಟ್ಟು ಬರ್ತಾರೆ ಬಿಡು ಅಂತಾರೆ ಅಜ್ಜಿ. ಆಗ ಭದ್ರ, ಏ ಕಾಗೆ ಮುದುಕಿ ಅಟ್ಟಿಗೆ ವಾರಸ್ದಾರ ಬೇಕಂತ ಗಂಡು ಮಗು ಬೇಕಂತ ಏನಾದರೂ ಹರಕೆ ಗಿರ್ಕೆ ಕಟ್ಕೊಂಡ್ಬಿಟ್ಟಿಯಾ, ಆಮೇಲೆ ಎತ್ಕೊಂಡೋಗಿ ನಿನ್ನ ಕಾವೇರಿ ನದಿಗೆ ಎಸ್ಬಿಡ್ತೀನಿ ಅಂತಾನೆ. ಹಂಗಂತೂ ಗಂಡು ಮನೆ ಮಗುನೇ ಹೆಣ್ಮಗುನೇ ಬೇಕು, ಅದು ಅಪ್ಪಯ್ಯ ಅಮ್ಮ ನನ್ನ ಅವಳ ಹೊಟ್ಟೆಲಿ ಹುಟ್ಟು ಬರ್ತಾನೆ ಅಂತ ಅಪ್ಪಯ್ಯ ಹೇಳವನೆ ಅಂತ ಹೇಳ್ತಾಳೆ. ಅದಕ್ಕೆ ನಮ್ಮ ಅವ್ವನೇ ನನ್ನ ಹೊಟ್ಟೆಲಿ ಹುಟ್ಟು ಬರಬೇಕು ಅಂತ ಆಸೆ ಮಾಡ್ಕೊಂಡಿವ್ನಿ ಅಂತ ಹೇಳ್ತಾನೆ. ಆಗ ಅಜ್ಜಿ, ಯಾಕನ್ ಮಗ ಅವ್ವ ಇಲ್ಲ ಅಂದೀನಿ, ನಿನ್ನ ಎತ್ತಿಲ್ಲ ಅಂದರೂ ಎತ್ತಿ ಆಡಿಸಿರೋ ಮೋನ ಇಲ್ವೇ ಅಂತ ಹೇಳ್ತಾಳೆ. ಆಗ ಕೋಪ ಮಾಡ್ಕೊಂಡು ಬಂದರೆ ನಮ್ಮ ಅವ್ವನ ಸ್ಥಾನನೇ ಯಾರೂ ತುಂಬಕ್ಕೆ ಆಗಕ್ಕಿಲ್ಲ ಅಮ್ಮಮ್ಮ. ಅಮ್ಮ ಅಜ್ಜಿ ಕೊನೆ ತನಕ ಹಿಂಗೆ ಮಾತು ಮಾತಾಡದೆ ಇದ್ಬಿಡ್ತೀಯಲ್ಲ ಅಂತಾನೆ. ಗೊತ್ತಿದ್ದು ಕೇಳಬೇಡ, ಇದ್ರ ಬಗ್ಗೆ ಏನು ಮಾತಾಡಬೇಡ ಅಂತ ಭದ್ರ ಗದರ್ತಾನೆ.
ಅವ್ವನೇ ಹುಟ್ಟು ಬರಬೇಕು, ಅದೇ ನನ್ನ ಆಸೆ, ಗೊತ್ತಾಯ್ತೆ ಅಂತ ಅಜ್ಜಿಗೆ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.